ಪೂಜಾ ಪೂಜಾ, ಹ್ಞೂ ತಕವ. ಏನದು? ತಕೋ, ನಿನ್ಗೋಸ್ಕರ ಪಾನಿಪುರಿ ಮಾಡ್ಕೊ ಬಂದೆ. ಆ ಪಾನಿಪುರಿಯಾ? ಬೇಡ ನಂಗೆ. ಯಾಕವ ಅದಕ್ಕೆ ಬೇಡ ಅಂದೀಯ ನೀನು? ಅಲ್ಲ, ನಾನು ಇಷ್ಟ ಪ್ರೀತಿಯಿಂದ ಮಾಡ್ಕೊ ಬಂದೀನಿ, ನನ್ನ ತಂಗಿ ಕೊಡೋದು ಅಂದ್ಬಿಟ್ಟು ಇಸ್ಕೋಬೇಕು ತಾನೇ. ಬೇಡ ಕತೆ, ಹೋಗು ನೀನು. ನನಗೆ ಪಾನಿಪುರಿನೂ ಬೇಡ, ಏನು ಬೇಡ. ಯಾಕವ ಹಂಗಂದಿಯೇ? ತಕೋ ತಿನ್ನು. ಬೇಡ ಅಂತ ಹೇಳ್ತಾ ಇಲ್ವಾ ನಿಂಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕಿವಾ? ಯಾಕಂಗಂದಿಯೇ? ನನ್ಗೆ ಗೊತ್ತು ನಿನಗೆ ಆಕಾಶನ್ ಕಂಡ್ರೆ ಭಾಳ ಇಷ್ಟ, ಅವನಿಗೆ ಮದುವೆ ಆಗ್ಬೇಕು ಅಂತ ತಾನೇ. ನಂಗೆ ಆಕತ್ ಮಾವನ್ ಕಂದ್ರೆ ಒತ್ತಿ ಇತ್ತಲ್ಲ, ಬೆತ್ತ ಬೆತ್ತದ ಗಾತ್ರಕ್ಕಿತ್ತ. ಏನವ, ಎಷ್ಟಿಷ್ಟ ಆಕಾಶ ನಿನ್ಗೆ? ನಂಗೆ ಬೆತ್ತ ಇರಕ್ಕೆ ಬೆತ್ತ ಬೆತ್ತದ ಗಾತ್ರ ಕಿತ್ತ. ಓ, ಬೆಟ್ಟದ ಗಾತ್ರ ಇಷ್ಟವಾ? ಹ್ಞೂ ಸರಿ ಸರಿ ಆಯಿತು. ನಾನು ನಿಜಕ್ಕೂ ಸುಮ್ಮನೆ ನನಗೆ ತಮಾಷೆಗೆ ರೇಗ್ಸಿದ್ದು ನಿನ್ನ. ನನಗೆ ಆಕಾಶನ ಕಂಡ್ರೆ ಇಷ್ಟ ಇಲ್ಲ, ನನ್ನ ಮದುವೆನೂ ಆಯ್ಕಿಲ್ಲ, ನಿನಗೆ ಮದುವೆ ಮಾಡ್ತೀನಿ ಸರಿಯಾ? ಅಕ್ಕ ನಿದ್ದ ಹೇಳ್ತಾ ಇದೀಯಾ? ಅದೊಂದು ಮಾತು ಬಿಟ್ರೆ ನೀನು ಈ ಮದುವೆ ಮಾತು ನಿಂಗೆ ಪುರಿ ಉಂಡೆ, ಆಮೇಲೆ ಚಟ್ಲಿ ನಿಪ್ಪಿಟ್ಟು ಎಲ್ಲನೂ ಒಂದೊಂದು ಪ್ಯಾಕ ಕಾತಿತ್ಕೊಂಡು ಹೋಗಿ ತಕೊಬಂದು ಕೊಡ್ತೀನಿ ಆಯ್ತಾ? ಹ್ಞೂ ಸರಿ ಆಯಿತು. ಅಯ್ಯೋ ನನ್ನ ತಂಗಿ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು. ಆಮೇಲೆ ಏನು ಗೊತ್ತಾ? ಏನಕ್ಕ? ನೋಡು, ನಾವಿನ್ಮೇಲೆ ಯಾವುದೇ ಕಾರಣಕ್ಕೂ ಹೊಡೆದಾಡೋದು ಬೇಡ ಕಣವ, ಆಯ್ತಾ? ಅನುಸರಿಸ್ಕೊಂಡು ಹೋಗದ ಆಯ್ತಾ? ಹ್ಞೂ ಸರಿ ಕನಕ, ಏನು ಅಂತ ಹತ್ಕೊಳ್ಳೋದು ಬೇಡ. ಒಟ್ಟಿಗೆ ನೀನು ಆಕತ್ತನ ಮಾವನ್ನ ಮದುವೆ ಆಗ್ಬೇಡ. ಯಾಕೆಂದ್ರೆ ತನ್ನದ್ರಿಂದನೂ ಅದ್ದಿ ನಮ್ಮಪ್ಪ ಅಮ್ಮ ಅತ್ತೆ ಮಾವ ಎಲ್ಲವ ನನ್ನ ಮದುವೆ ಮಾಕಬೇಕು ಮಾಕಬೇಕು ಅಂತ ಒತ್ತಿಯಲ್ಲ, ಅತ್ತೆ ಮಾಕಬಿಡ್ತಾರೆ, ಅದಕ್ಕೆ ನೀರತ್ತೆ ಆಗ್ಬಿಡ್ತದೆ ಅಲ್ವಾ? ಆಮೇಲೆ ನಂಗೂ ಅತ್ತೆಯ ಬಾಲ ಇತ್ತ, ಆಕತ್ ಮಾವ ಅಂದ್ರೆ ನಂಗೆ ಬಾಲ ಇತ್ತ. ಅದಕ್ಕೆ ಕಣವ ನಾನುವೇ ಪಾಪ ರಾತ್ರಿ ಎಲ್ಲ ಯೋಚನೆ ಮಾಡಿದೆ, ಅಯ್ಯೋ ಪಾಪ ಅಂತ ಒಳ್ಳೆ ಹುಡುಗಿಗೆ ಯಾಕೆ ಮೋಸ ಮಾಡಬೇಕು, ನಾನು ಆಗದೆ ಬೇಡ, ಅವಳೇ ಆಲಿ ಆಗ್ಬಿಟ್ಟು ಚೆಂದಾಗಿ ಆರಾಮಾಗಿರ್ಲಿ, ನಾನು ಬೇರೆ ಕಡೆಗೆ ಆಗದ ಅನ್ಕೊಂಡು ನಾನೇ ತೀರ್ಮಾನ ಮಾಡ್ಕೊಂಡೆ ಕಣವ. ನೀನು ನೋಡಿದ್ರೆ ನನಗೆ ನನ್ನ ಸ್ವಂತ ತಂಗಿ ನೋಡ್ದಂಗೆ ಆಯ್ತದೆ. ಅಯ್ಯೋ ಅಕ್ಕ, ನೀನು ಎಷ್ಟೊಂದು ಒಳ್ಳೆಯಲ್ಲಕ್ಕ, ನಿಜವಾಗ್ಲೂ ನೀನು ಬಾಲ ಒಳ್ಳೆಯವಳು ಕನಕ. ನಾನು ನಿನ್ನ ತಪ್ಪು ತಿಳ್ಕೊಬುತ್ತಿದ್ದೆ ಕನಕ, ತಮ್ತುಬುದು ತಮ್ತುಬುದಕ್ಕ. ಅಯ್ಯೋ ಬಿಡವ, ನೀ ನನ್ನ ಪ್ರೀತಿಯ ತಂಗಿ ಅಲ್ವಾ, ಅದಕ್ಕೆ ಏನು ಬೇಜಾರಿಲ್ಲ. ತಕೋ ತಿನ್ನು ಪಾನಿಪುರಿಯ. ಅತ್ತ ತಿನ್ನು ನೀನುವೇ. ಅಯ್ಯೋ ನಾನು ತಿಂದೆ ಕತ್ತೆ, ತಿನ್ನವ ನೀನು, ತಿನ್ನು ನೀನು. ನೋದಕ್ಕ ನೀನು ಬೇಜಾರ್ ಮಕ್ಕ ಬೇದ, ನೀನು ತಂದಾಗಿದ್ದಿ ನೋದಕ್ಕೆ ಒಳ್ಳೆ ಹುಡುಗ ತಿಕ್ತಾನೆ ಮದುವೆ ಆಗ್ಬೇಕು ತುಮ್ನೀರು. ಆಕತ್ ಮಾವ ನನ್ಗಿತ್ತ, ಆಕತ್ ಮಾವನ್ ಮಾತ್ರ ಮದ್ವೆ ಆಗ್ಬೇಕಾ ನೀನು? ಹ್ಞೂ ಸರಿ ಕಣವ ಆಯ್ತು. ನನಗೂ ಇಷ್ಟ ಇಲ್ಲ ಆಕಾಶ್ ಮಾವನ್ ಮದ್ವೆ ಆಗಕ್ಕೆ, ನಿನ್ನ ಮದುವೆ ಮಾಡಕ್ಕೆ ಅನ್ಬಿಟ್ಟು ನನಗೆ ಆಸೆ. ಮಗ ಎಲ್ಲಾರು ಸುತ್ತಾಡ್ಕ ಬರೋದ ಬೇಜಾರಾಯ್ತದೆ. ಹ್ಞೂ ನೋಡ್ಬೋದು ಬೇಕಾದ್ರೆ, ಇಲ್ಲಿ ಹೊಲ್ತಕ್ಕೆಲ್ಲ ಹೋಗ್ಬೋದು. ಬಾವಿ ಗಿವಿ ಇದ್ದದವ? ಬಾವಿ? ಹ್ಞೂ ಅದೆಲ್ಲ ಬಾವಿ ಅಲ್ಲಿ ಅಲೆ ಹತ್ತಿ, ನಮ್ದು ಅಲೆ ಹತ್ತಿ ಇಲ್ವಾ ಇಲ್ಲಿ ಇವ್ರದ್ದು ಮಾವರ್ದು ಅಲ್ಲಿ ಅಲೆ ಬಾವಿ ಅದೇ ಕನಕ, ಅದ್ರೊಳಗೆ ಮೀನೆಲ್ಲ ಇದ್ದವಂತೆ, ಮಾತ್ರ ಇಳಿಯಕ್ಕಾಗಕ್ಕಿಲ್ಲ. ನೀರ್ ತೇದೋ ಬಾವಿ ಅದು, ಇಳಿಬೇಡು, ಬೇಕಾದ್ರೆ ಬಕ್ಕೊಂಡು ನೋಡ್ಬೋದು. ಹ್ಞೂ ಹ್ಞೂ ಯಾರು ಕೊಟ್ಟು ಹೇಳ್ಬೇಡ, ಬೈತಾರೆ ಹೋಗಿದ್ರಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟು ಬಕ್ಕೊಂಡು ನೋಡ್ಕೊಂಡು ಬರಕಾಯ್ತದೆ. ಅದ್ರೊಳಗೆ ಹಳೆ ಕಾಲ ಚಿನ್ನ ಮಡಗಿರ್ತಾರೆ ಕಣವ. ನಿನ್ ಮದ್ವೆಗೆ ಆಕಾಶ ಮಾವನ್ ಮದ್ವೆ ಆದ್ರೆ ಚಿನ್ನಗಳೆಲ್ಲ ಹೆಚ್ಚೆಚ್ಚಾಗಿ ಹಾಕ ಬರ್ತಾನೆ. ಆ ನಿಜವಕ್ಕ, ಬಾವಿ ಒಳಗೆ ತಿನ್ನ ಎಲ್ಲ ಇದ್ದದ. ಹ್ಞೂ, ಚಿನ್ನ ಎಲ್ಲ ಉಸಿರಕ್ಕಿಲ್ಲ. ಹಳೆ ಬಾವಿಲಿ ತುಂಬಿಟ್ಟಿರ್ತಾರೆ ಹಳೆ ಕಾಲದಲ್ಲಿ. ಆ ಕಾಲದಲ್ಲಿ ಎಲ್ಲ ತುಂಬಿರ್ತಾರೆ. ತಕಬೇಡ್ದು ಅಂದ್ಬಿಟ್ಟು ಅಲ್ಲಿಗೆ ಜಾಸ್ತಿ ಜನಗಳು ಹೋಗ್ಬಿಡ್ತಾರೆ ಕಿಲ್ಲ. ನೋಡದ ಬಕ್ಕೊಂಡು. ಸರಿ ಅಕ್ಕ, ಆಯ್ತು. ತೋತೀಯಾ? ಹ್ಞೂ, ತೋತೀನಿ. ಬಕ್ಕೊಂಡು ನೋಡದ. ಸರಿ ಕನಕ, ತರಿ. ನೀನ್ ಏನ್ ಹೇಳಿದ್ರು ತರಿನಿಯಾ. ಒಟ್ಟಿಗೆ ಆಕತ್ ಮಾವನ್ ಮಾತ್ರ ಮದ್ವೆ ಆಗ್ಬೇಡ ನೀನು, ಅದೊಂದ್ ತರಿ ಇಲ್ಲ. ಸರಿ ಆಯ್ತು ಬಿಡವ. ಹೆಂಗ್ ಕೂತಾಳ್ ನೋಡು, ರೆಡಿ ಆಗಕ್ಕಿಲ್ವಾ? ಬರಕಿಲ್ವಲ್ಲೇ? ನಾನು ಒಬ್ಳೆ ಹೋಗಣ ಅಜ್ಜಿ. ಇನ್ನೊಂದು 2 ದಿವಸ ಇದ್ಬಿಟ್ಟು ಬರ್ತೀನಿ, ಹೋಗಜ್ಜಿ. ಏನ್ ಮಾಡಕ್ಕೆ? ಹೋಗು, ರೆಡಿ ಆಗೋಗು. ಅದ ಅವ್ರು ನೋಡ್ರ ಅಲ್ಲಿ, ಅಪ್ಪ ನೋಡ್ರ ಅಲ್ಲಿ, ನೀನ್ ನೋಡ್ರ ಇಲ್ಲಿ. ಇಲ್ಲಿ ಯಾಕೆ ಬಂದಿದ್ದೀನಿ ನೀನು? ಇಲ್ಲಿ ಏನ್ ಕೆಲಸ ನಿನ್ಗೆ? ಇಲ್ಲಿ ಎಲ್ಲ ಕೆಲಸ ನಿನ್ಗೆ? ಬುದ್ಧಿ ಬೇಡ ಮನ್ಸನ್ಗೆ? ಹೇಳೋದು ಅರ್ಥ ಮಾಡ್ಕೋಬೇಕು ಮಕ್ಕಳು. ಹೋಗು, ರೆಡಿ ಆಗೋಗು, ಹೋಗದೆ. ಅಜ್ಜಿ, ಇನ್ನೊಂದು 2 ದಿವಸ ಇದ್ಬಿಟ್ಟು ಬರ್ತೀನಿ ನಡಿ. ಹೇಳ್ದಷ್ಟು ಕೇಳು ನೀನು. ನಡಿ ಅಂತ ಹೇಳ್ತಾ ಇರೋ ನಿನ್ಗೆ. ಹೇಳೋದು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ವಾ? ಆಯ್ತು ಇರು, ಇವತ್ತು ಒಂದ್ ದಿವಸ, ನಾಳೆಗೆ ಹೋಗಕ್ಕಾಯ್ತದೆ. ಸುಮ್ಕಿರು. ಹರೀಸ ಫೋನ್ ಮಾಡಿದೆ. ಅವಳಿಗೆ ಪ್ರೀತಿಗೆ ಯಾಕೋ ಜ್ವರ ಬಂದು ಮನ್ಗಿದ್ದಾಳಂತೆ. ಅಲ್ಲಿ ಇಟ್ಟು ಸೊಪ್ಪು ನೋಡೋರು ಯಾರಿದಾರು? ಯಾರಿದಾರು ಅಡುಗೆ ಮಾಡೋರು? ನಾವಿಲ್ಲಿ ಕುತ್ಕೊಬಿಟ್ರೆ. ಇವತ್ತು ನಾನು ಹೋಗ್ಲೇಬೇಕು ಕಣವ, ಅದೇನಾರೇ ಆಗ್ಲಿ ನಾನು ಹೋಗ್ಲೇಬೇಕು ನಾನು. ಅಜ್ಜಿ, ಮತ್ತೆ ನೀನು ಹೋಗು, ನಾನು ಬರ್ತೀನಂತೆ. ಎಲ್ಲಿಗೆ ಬಂದಿಯ ನೀನು? ಎಲ್ಲಿಗೆ ಬಂದಿಯೇ? ಹೇಳಿದ್ರೆ ಅರ್ಥ ಮಾಡ್ಕೊಂಡು ನೀನು. ಏನ್ ನೀನೇ ಸರಿಯಾ ನೀನು? ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನ್ಗೆ. ರೆಡಿ ಆಗು ಅಂತ ಅಂತಿರೋದು ನಾನು. ಇಲ್ಲೇನು ಕೆಲಸ? ಗಂಡ ಇರ್ತಾವು, ಏನು ಕೆಲಸ ನಿನ್ಗೆ? ಓ ಅಯ್ಯೋ, ಸರಿ ಬಿಡಜ್ಜಿ, ಆಯ್ತು. ಏ ನಿಂಗೆ ಅಡಿಯೋ ಕಾಣೆ. ಹೆಂಗಾಡಾರು ಹೆಂಗಾಡಾರು ಇರಂಗೆ ಆಡ್ತಿರೋದು ಇಲ್ಲೇನವ. ನಿನ್ನ ಅವತಾರಗಳು ತೋರಕ್ ಬರ್ಬೇಡಕನವ ನೀನು. ಅವನು ಮಗಳು ಒಂದೇ ಥರ ಆಗೋಲ್ಲಲ್ಲ. ಯಾವಾಗ ನೋಡು ಬೈತಿಯಲ್ಲ ಅಜ್ಜಿ. ನಾನು ಏನು ಮಾಡಿದ ನಿನಗೆ? ಒಂದು ಸ್ವಲ್ಪ ಮೊಮ್ಮಗಳು ಆಸೆನೇ ಇಲ್ಲ. ಆಸೆ ಇಲ್ಲ. ನೀವು ಕಲ್ತಿರೋ ಬುದ್ಧಿಗೆ ಅಷ್ಟೇ. ಯಾಕೆ ಆಸೆ ಇಲ್ದಾರ ಇರ್ತದ? ನೀವು ಬುದ್ಧಿಗಳು ಕಲ್ತಿದ್ರಲ್ಲವ, ಅದಕ್ಕೆ ಹೆಂಗೆ ಕೋಪ ನಮಗೆ. ಸರಿ ಬಿಡು ಅಜ್ಜಿಗೆ, ಏನೋ ಆಗ್ಬಾರ್ದಾಯ್ತು ಅಂತ ಹಿಂಗೆಲ್ಲ ಬುದ್ಧಿ ಅಜ್ಜಿ ನೀನು. ಸರಿ ಬಿಡು, ಆಯ್ತು, ಏನೂ ಇಲ್ಲ. ಹ್ಞೂ ಸರಿ. ಏನು ಸರಿ? ಏನು ಸರಿ? ರೆಡಿ ಆಗೋಗಿ ಹೋಗಿ ಸುಮ್ಮನೆ. ಅತ್ತೆ ನೋಡತ್ತೆ ಅಜ್ಜಿಯ, ಇನ್ನೊಂದು 2 ದಿವಸ ದುಡ್ಡು ಬರ್ತೀನಿ ಅಂದ್ರೆ ಅತ್ತಾಗೆ ಬಾಬಾ ಅಂತದೆ. ಅಯ್ಯವ, ಇರ್ಲಿ ಬಿಡವ ಅತ್ತಾಗೆ. ಸುಮ್ಮನಿರ್ ಮಗ, ನಿಂಗೆ ಗೊತ್ತಾಗಕ್ಕಿಲ್ಲ. ಇಲ್ಲಿ ಏನ್ ಮಾಡಕ್ಕವಳು? ಲೇ ಹೋಗು, ರೆಡಿ ಆಗೋಗು. ಸರಿ ಆಯ್ತು ಇರಜ್ಜಿ. ಓಹೋ, ಪಾನಿಪುರಿ ಮಾಡಿದ್ರೆ ನೀನು ಕೊಡಕವ? ಹ್ಞೂ ಅತ್ತೆ, ಮತ್ತೆ ಆಕತನ ಮದ್ವೆ ಆಗಕ್ಕಿಲ್ವಂತೆ ಅವಳು. ನೀನೇ ಮದ್ವೆ ಆಗು, ನಂಗೆ ಇಷ್ಟ ಇಲ್ಲ ಅಂದ್ಲು. ಓಹೋ, ಪರವಾಗಿಲ್ವಲ್ಲ, ಆಯ್ತು ತಿನ್ನು, ಹೋಗ್ತೀನಿ ಹೋಗು ಕುತ್ಕೊಂಡು. ತಿಳ್ಕೊಬೇಡ. ಸರಿ ಕಣತೆ. ಅತ್ತೆ, ಮನೆ ಮೇಲೆ ಕುತ್ಕೊಂಡು ತಿಂತೀನಿ. ಮನೆ ಮೇಲೆ ಕತ್ತಿ? ಹ್ಞೂ ಕಣತೆ, ಮನೆ ಮೇಲೆ ಹತ್ತಿ ಕುತ್ಕೊಂಡು ತಿಂತೀನಿ. ಮಳೆ ಊದ್ ನಿಂತದೆ, ಜಾರ್ತದೆ, ಜಾರ್ಗಿರ್ ಬಿದ್ದಿ ಸುಮ್ಮನೆ ತಿನ್ಬಿಟ್ಟು ಲಕ್ಷಣವಾಗಿರ್. ಪೂಜೆ ಯಾಕೆ ಪೂಜೆ ಗಾಡಿಯ ನೀನು? ಅಯ್ಯೋ ಅತ್ತೆ, ತಂದ ಕಣತೆ, ಗಾಳಿ ಬಿತ್ತದಲ್ಲ ತನ್ಗೆ ಆಗ ಗೊತ್ತಿ ತಂದಾಗಿರಕ್ಕಿಲ್ಲ ಗೊತ್ತಾ? ಅವ್ವ ಚಂದ ಒಂದು ಮಗ ಕಡೆ ಬಿದ್ದಿ ಸುಮ್ಮನೆ ಹೋಗು, ಕುತ್ಕೊಂಡ್ ತಿನ್ನು ಸುಮ್ಮನೆ. ಅವ್ವ ಇರ್ತೀನಿ ಅಂತಳ, ಇರ್ಲಿ ಸುಮ್ಮನಿರು. ಏನ್ ಮಾಡಕ್ಕವ, ಏನ್ ಮಾಡಕ್ಕಿಲ್ಲಿ? ಬೇಡ, ಸುಮ್ಮನೆ ಕುತ್ಕೋ. ಸರಿ ಇಲ್ಲ ಅವಳು ಬಿರಿಯಾನಿ ಗಿಟ್ಟಂಗೆ ಆಡ್ತಾಳೆ ಇಲ್ಲಿ. ಹೆಂಗಾರ ಮಾಡಿ ಆಕಾಶನ ಹಳೆ ಗಿಡಬೇಕು ಅಂತ ಬಂದಿರೋದು ಅವಳು ಕತೆ ನಂಗೇನು ಗೊತ್ತಿಲ್ವಾ? ಅವಳನ್ನ ಇಲ್ಲಿ ಸರಿ ಇಲ್ಲ. ಅದಲ್ದನೆ ಪ್ರೀತಿ ಯಾಕೋ ಜ್ವರ ಬಂದಿದಾವಂತೆವ. ನಾವಿಲ್ಲಿ ಕುತ್ಕೊಳಕ್ ಹಾಕಿಲ್ಲ, ಬತ್ತೀವಿ ಸುಮ್ಕಿರ್ಲ. ಹುಷಾರಿಲ್ದೋದ್ರು ನೋಡು, ನಮ್ಮ ಅಜ್ಜಿಗೆ ಫೋನ್ ಮಾಡಿ ಹೇಳಿದ್ರು ಬರ್ಲಿವಲ್ಲ ಅಂತ ಹರೀಸ ಏನಾರು ಅನ್ಕೊಳಕಿಲ್ವಾ? ಅದೇ ಹಾಕ್ಬೇಕು. ಈಗ ನನಗೂ ಜೀವ ತಡಿತಾನೆ ಇಲ್ಲ. ಫೋನ್ ಬಂತಾವಿಂದನುವೆ ಪಾಪ ಅದೇ ಯಾಕೆ ನೋಡ್ತೀನಿ ಅದೇನು. ಸರಿ, ಅವಳಾರು ಇರ್ಲಿ ಬಿಡವ, ತಗಿ ನಾನು 2 ದಿವಸ ಇರ್ತೀನಿ ಅಂತಳಲ್ಲ, ಯಾವುದೇ ಕಾರಣಕ್ಕೂ ಬೇಡ. ಸರಿಯಾ? ಸರಿ ಬಿಡವ, ಆಯ್ತು. ಕರ್ಕ ಓದಿ ಹಂಗಾರೆ. ಮುಖಂತ ಬರ್ಲಿ, ಸುಮ್ಕಿರು, ಬರ್ಲಿ ಸುಮ್ನಿರಿಗ, ನಿಂಗೆ ಗೊತ್ತಾಯ್ಕಿಲ್ಲ. ಸರಿ ಆಯ್ತು. ಅತೆ ಅತೆ.
ವಾ, ಇದೇನಿದು ಆಚೆ ಕೂಕತ್ತವಳೆ ನೋಡವ, ಅದೇನು ಏನವ? ಮತ್ತೆ ನೀರು ಇಕ್ಕಬೇಕು. ಓ, ನೀರು ಇಕ್ಕಬೇಕಾ? ಸರಿ ಸರಿ, ಕಾಯಿಸ್ತೀನಿ ತಡವ. ಕೂತ್ಕೊಳ್ಳಿ. ಹ್ಞೂ, ಕೂತ್ಕೊಳ್ಳಿ, ಕೂತ್ಕೊ ಕೂತ್ಕೊ. ಅಯ್ಯೋ, ಅಜ್ಜಿ ಬೇರೆ ಊರಿಗೆ ಹೋಗೋದಂತಿತ್ತು. ಅದೇ ಬೇಗ ಬೇಗ ಉಯ್ಕೊಡಿ, ಹೋಗ್ಬೇಕು ಊರಿಗೆ. ಅಯ್ಯ ಬೇಡ, ಸುಮ್ಕಿರಿ, ಇವತ್ತು ಹೋಗಿವಂತೆ. ಅಜ್ಜಿ ಹೋದ್ರು ಅಲ್ಲಿ ನಾಳೆ ಕೊನಾರ್ದ ಮಾವನ ಕೈಲಿ ಬಿಡ್ಸ್ಕೊಟ್ಟನು. ಸುಮ್ಮನಿರು, ಒಂದು 2-3 ದಿವಸ ಬಿಟ್ಕೊಂಡು ಹೋಗಿವಂತೆ. ಕುತ್ಕೋ, ಉಯ್ಕೊಟ್ಟನು. ಯಾಕಂಗೆ ಹರ್ಚ್ಕೊಂಡಳವ ಹೊರ್ಗಡೆ ಕಗಳೆ. ಸರಿಯಾಗಾಯ್ತು ಕಂದ್ಬಿಡು. ಹೆಂಗಾರು ಮಾಡಿ ಕರ್ಕೊಂಡು ಹೋಗೋದು ಜೊತೆಲಿ ಅಂದ್ರೆ ನೋಡಲಿ ಹೆಂಗಾಯ್ತು ಅಂತ. ಅಲ್ಲಿ ಬೇರೆ ಏನೋ ರಿಸ ಫೋನ್ ಮೇಲೆ ಫೋನ್ ಮಾಡ್ತಾ ಕುಂತವನೆ, ಹೆಂಗ್ ಮಾಡೋಣವ? ಅವ ಒಂದು ಕೆಲಸ ಮಾಡು, ಈಗ ಪ್ರೀತಿಗೂ ಸರಿ ನೀನು ಹೊಂಟೋಗು, ಅವಳನ್ನ ನಾಳೆ ಕೊನಾರ್ದ ಕಳಿಸ್ತೀನಿ ನಾನು ಅವ್ರ ಮಾವನ ಜೊತೆ. ಹಂಗೆ ಮಾಡಿ ಅವ. ಕತ್ತು ಹೋಗವ, ಇನ್ನೇನು ಮಾಡಿಯೇ? ಈಗ ನೀರು ಉದ್ಬಿಟ್ಟು ಹಸಿ ಬಿಸಿ ಮೈಲಿ ಯಾಕೆ ಕಳ್ಸೋದು? ಸರಿ ಕಣವ, ಆಯ್ತು, ಹಂಗೆ ಮಾಡು. ಮತ್ತೆ ಉಳಿಸ್ಕೊಬೇಡ, ನಾಳೆಕೋ ನಾಡ್ದೋ ಕಳಿಸ್ಬಿಡು ನೀನು. ಉಳಿಗಿಳ್ಸ್ಕೊಬೇಡ, ಜಾಸ್ತಿ ದಿವಸ ಸರ್ ಬರಕಿಲ್ಲ ಅದು ಲೆಕ್ಕಾಚಾರ. ಉಳಿಸ್ಕೊಬೇಡ ಮಾತ್ರ. ಸರಿ ಬಿಡವ, ಆಯ್ತು. ಏನು ಮಾಡಕ್ ಉಳಿಸ್ಕೊಳ್ಳನೆ, ಉಳಿಸ್ಕೊಳಕಿಲ್ಲ ಕತೆ. ಬಿಡು, ಆಯ್ತು. ಸರಿ, ಮತ್ತೆ ನಾನು ಹೊಂಟ್ತೀನಿ ಕಣವ. ಒಂಚೂರು ಊಟನಾರು ಮಾಡ್ಬೇ ನಸಿಯ. ಅವ್ವ, ಹೋಗು, ಹೊಟ್ಟೆ ಬೀರ್ ಹತ್ಕೊಂಡು ಕೂತ ತಿಂದಿ ಬೇಡ ಕಣವ. ನಾನು ನಿನ್ನ ಹೋದ್ರು ಊಟ ಊಟ ಉಣಕಿಲ್ಲ ಅಲ್ಲಿ, ಸಾಕು ನನಗೆ. ಸಂಧಿ ಕಂಟೆ ಇನ್ನೇನು ನೀರು ಕುಡಿಯಕ್ಕಿಲ್ಲ ನಾನು. ಸರಿ ಇರವ, ಅವ್ರು ಬರ್ಲಿ, ಬಿಡ್ಸ್ಕೊಟನು. ಬೇಡ ಕತ್ತದ ಏನು ನೋಡವ, ನೋಡೋದೇನು ಪಾಪ. ಅದು ಹೊಲ್ತಕ್ಕೆ ಹೋಗಾರೆ, ಅದೇನು ಬಂಗಿದ್ದದು. ಬಸ್ ಹತ್ತೀನಿ ಹೋಗು, ಬಸ್ ಹತ್ತಿದ್ರೆ ಮನೆ ಮುಂದ್ಗಡೆ ಹೋಗಿ ನಿಲ್ಲಿಸ್ತಾರೆ. ಅದು ಯಾಕೆ ಅವರು ಪೆಟ್ರೋಲ್ ಡೀಸೆಲ್ ಹಾಕೊಂಡು ಹತ್ತೀನಿ ತಿಂದು ಅಲ್ಸೋದು? ನಾನು ಹೋಯ್ತೀನಿ ಓಲೆ. ಸರಿ ಕಣವ, ಅವ್ಳಿಗೆ ನೀರು ಒಯ್ಬೇಕು, ಕುತ್ಕೋ ಹೋಗುವ ಮೇಲೆ. ಇಲ್ಲಕ್ಕ ಸುಮ್ಕಿಲ್ಲ, ಬರ್ತೀನಿ. ಸರಿ ಕಣವ, ಹುಷಾರು. ಹೋದಕ್ಷಣ ಫೋನ್ ಮಾಡ್ಸೋ ಹರೀಶನ್ ಕೈಲಿ. ಹ್ಞೂ, ಮಾಡಿಸ್ತೀನಿ ಕಣ್ ಮಗಳೇ. ಸರಿ ಕಣವ, ಹುಷಾರಾಗಿ ಹೋಗು, ಆಮೇಲೆ ಫೋನ್ ಮಾಡ್ಸವ. ಮಾಡಿಸ್ತೀನಿ ಹೋಗವ, ಮಾಡಿಸ್ತೀನಿ ಹೋಗು. ಅವಳು ಮಾತ್ರ ಮಗ ನಾಳೆ ಕೋನಾಡ ಕಳಿಸ್ಬೇಕು ನೀನು. ಇರ್ಗಿರ್ಸ್ಕೊಬೇಡ ನೀನು ಇಲ್ಲಿ. ನನಗಂತೂ ಒಂಚೂರು ಇಷ್ಟ ಇಲ್ಲ ಇಲ್ಲಿ ಬಿಡಕ್ಕೆ. ಹಿಂಗಾಯ್ತಲ್ಲ, ಇನ್ನೇನು ಮಾಡೋಕ್ಕಾಗದು? ಹಸಿ ಬಿಸಿಲು ಕರ್ಕೊಂಡು ಹೋಗ್ಬಿಟ್ಟಿದ್ರೆ ಉರ್ತು ಹೋಗ್ತು ಎದ್ರಿಕೆ ನನಗೆ. ಅದಕ್ಕೆ ಬಿಟ್ಟು ಹೋಯ್ತಾರ ಜೊತೆ ಕರ್ಕೊಂಡು ಹೋಗೋನು. ಇರ್ಲಿ ಆಯ್ತು ಹೋಗವ, ಇದ್ರ ಇರ್ತಾಳಂತೆ, ಇನ್ನೊಂದು 2 ದಿವಸ ಬಿಟ್ಕೊಂಡು ಬರ್ತಾಳಂತ. ನಾಡ್ ಕಳಿಸ್ಬಿಡು. ಸರಿ ಕಣವ, ಹೋಗೋಣ. ಹ್ಞೂ, ಹೋಗ್ಬಿಟ್ಟು ಬವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.